ಗೋವಿಂದ ಗೋವಿಂದನವರ ಆತ್ಮಕ ವೈಕುಂಠ ಪ್ರಾಪ್ತಿಯಾಗಲಿ ಗೋವಿಂದ ಪಾರ್ಟಿ ಪಾರ್ಟಿ ಅನ್ನೋದು ಎಲ್ಲಿ ಮಟ್ಟಕ್ಕೆ ಬಂದ್ ನಿಂತದೆ ಅಂದ್ರೆ ದೇವ್ರೆಲ್ಲೂ ಪಾರ್ಟಿ ಮಾಡ್ಕ ಗೊತ್ತವ್ರೆಲ್ರು ಈ ನನ್ನ ಅಕ್ಕ ಪಕ್ಕ ನೋಡಿ ಈ ಕಡೆ ಆ ಕಡೆ ಇವ್ರೊಂದ್ ಇಬ್ರು ದಾಸಪ್ ನೋಕ್ ಇವ್ರು ಬೈರು ನೋಕ್ಲು ಗೋವಿಂದ ಅಂದಾಗ ಇವ್ರು ಬಾಯ್ ಬಿಡೋಲ್ರು ಹುಗೆ ಅಂದಾಗ ಇವ್ರು ಬಾಯ್ ಬಿಡೋಲ್ರು ಇವ್ರದು ದೇವ್ರೆಲ್ಲೂ ಪಾರ್ಟಿ ಇವ್ರದ್ದು ನಾವ್ ಯಾಕಂದ್ಮೆ ಅವನಿಗೆ ಗೋವಿಂದ ಅಂತ ಇವರು ಹೆಂಗಾದ್ರು ನೋಡ್ರಿ ಇವರು ನೋಡಿ ದೇವನೊಬ್ಬ ನಾಮ ಹಲವು ಒಂದು ಅಂದ್ರೆ ದೇವ್ರಗಳ ವಿಭಾಗ ಇದೆ ಬೇ ಇಲ್ಲ ಅಂತಲ್ಲ ಎಲ್ಲಾ ದೇವ್ರ ಮುಂದೆ ನಾವು ವಿಧೇಯತೆ ತೇರ್ಬೇಕು ಅಂತ ಇದೇನಿದು ಈ ಕೆಟ್ಟ ಸಂಪ್ರದಾಯ ಬಂದ್ಬಿಡ್ತಲ್ಲ ನಾಮ ಸರಿ ಇಲ್ಲ ಅನ್ನೋದು ವಿಭೂತಿ ಸರಿ ಇಲ್ಲ ಅನ್ನೋದು ಕಾರ್ಯಕ್ರಮಕ್ಕೆ ಹೋದ್ರೆ ಮೊನ್ನೆ ಒಬ್ಬ ಹೋದ ತಕ್ಷಣವೇ ಏನ್ ಖುಷಿ ಖುಷಿಯಾಗಿ ಬಂದ್ ಕೈ ಮುಖ ಬಂದೆ ಒಂಚೂರು ಕೆಲಸ ಅದೇ ಅನ್ಕ ಹೋದ ಎರಡು ಅವರ್ ಬಿಟ್ಬಿಟ್ಟು ಮಕ ಏನು ಇಷ್ಟಪ ಮಾಡ್ಕೋ ಕೂತು ಅನ್ ಮುಂಚಾರೆ ಇದ್ಯಾಕೆ ಅಂದೆ ಯೋ ಸುಮ್ರೇಶ ನೀವು ಬೇರೆ ನಾಮಯ್ಕ ಬಂದ್ಬಿಟ್ರಿ ಹೋದೆ ಓದೆ ಓದ ಕೆಲ್ಸಲ್ಲ ಪೇಲ್ ಅಂದ ಅಯ್ಯೋ ಪಾಪ ಎಲ್ಲಿಗೋಗಿದ್ರಿ ಅಂದ್ರೆ ತೋಟಕ್ಕೆ ಇಸ್ಪೀಟ್ ಆಡೋಕ್ಕ ಹೋಗಿದ್ನಂತೆ ನಾನು ಓದ್ರು ಆಯ್ತು ಬ ಎಷ್ಟು ಹೋಯ್ತು ಅಂದೆ ಇಪ್ಪತ್ತು ಅಂದ ನಾಡಕ್ಕಿಂದು ಹೋಗ್ಬೇಡ ತಪ್ಪಗಿರು ಅಂದೆ ರೀ ಈ ದೈವದಲ್ಲಿ ಯಾಕ್ರೆ ಭೇದ ಭಾವ ಅವರು ಅವ್ರವ್ರ ನಂಬಿಕೆ ಅವ್ರವ್ರ ದೇವರು ನಾವೇನು ಬೇರೆ ದೇವಸ್ಥಾನಕ್ಕೆ ಹೋಗ್ಬಾರ್ದ ಕೈ ಮುಗಿಬಾರ್ದ ಇಂತ ಅಷ್ಟೇ ದೇವ್ರ ಪೂಜೆ ಮಾಡುವಂತ ಹೇಳೋರ ಹರಿಹರರಲ್ಲಿ ಭೇದ ಅಂದ್ಬಿಟ್ಟೆ ಅಯ್ಯಪ್ಪ ಸ್ವಾಮಿ ಬಂದಿರುದ್ ಈಗ ಇಬ್ಬರಿಗೂ ಮಗ ಅವನೀಗ ಅಯ್ಯಪ್ಪ ವಿಷ್ಣು ಗುಮ್ಮಗನಂತೆ ಅಂತೆ ಗುಮ್ಮಗನಂತೆ ಮಗ್ನ ಅಂತ ಹೇಳಿ ಮತ್ ನಾವ್ಯಾಕೆ ಭೇದ ಭಾವ ಮಾಡುದು ದಾಸಂಗ್ರ ಜೋಗ ಅಂತರಾಡುದು ಜೋಗಂಗ್ ದಾಸಪ್ಪ ಅಂತರಾಡುದು ಯಾರೋ ಒಂದು ಹುಡುಗ ಬಾಬಾ ಸ್ಕೂಲ್ ಮೇಸ್ಟ್ರು ಏನ್ ಕೊಡು ನಮ್ಮ ಸ್ನೇಹಿತಂಗ ಅಂದ್ರೆ ಒಳ್ಳೆ ಹುಡುಗ ಹಾಕೋ ಮಂಡ್ಯದಲ್ಲಿ ಮನೆ ಅದೇ ಎಲ್ಲ ಅದೇ ಎಲ್ಲ ಹಂಗಿರ್ಲಿ ದೇವ್ರ ಯಾವ್ದು ಹೇಳು ಅಂದ ತಿಮ್ಮಪ್ಪ ಅಂದೆ ಥೂ ತಿಮ್ಮಪ್ಪ ದಾಸುಗಳೇಡ್ಕೊಟ್ಟ ನಾವು ದಾಸ್ ತುಗುದ್ ಮನೆ ನಾಶ ಹಾಕೊಂಡು ಹೋಗುವ ಅಂತಾನೆ ದಾಸ್ ತುಗುದ್ ಮನೆ ನಾಶ ಅಂತ ನಾನು ಅಯ್ಯೋ ಅವನ್ ಮಗನೇ ದಾಸು ನುಗುದ್ ಮನೆ ನಾಶ ನೀನ್ ಹೇಳದ್ ಮಾತ್ ಸತ್ಯ ಆದರೆ ಏನು ನಾಶ ಅಂತ ತಿಳ್ಕೊ ನಿನ್ನ ಮನೆ ಯಾಕೆ ನಾಶ ಅದೋ ದಾಸನ ಮನೆ ಭವನಾಶ ದಾಸನ ಕುದು ಮನೆ ದರಿದ್ರನ ದಾಸವಕ್ಕದ ದಾಸ ಒಕ್ಕದ ಮನೆ ಅಂತ ಅಂತೇಳವ್ರೇನು ಅವ್ರ ಮನೆಯ ನಾಶ ಅಂತ ಯಾರೋ ಹೇಳೋರೆ ಅಲ್ಲ ಗೂಡು ಕೆಲ್ಸುವಾಗ ದಾಸಪ್ಪನ ಕರಕವನ್ನು ಭಾಂಗಿ ಉದ್ದಿದ್ದೆ ಹೊಸ ಮನೆ ಗೃಹಿಸೋಕೆ ದಾಸಪ್ಪ ಕರಕ ಬಂದಿದ್ದೆ ನಾಶ ನಾಸ ಅಂತೇಳಿ ಯಾಕೆ ಹಿಂಗೆಲ್ಲ ಮಿಥ್ಯ ಯಾವುದೋ ಒಂದು ಸಮಸ್ಯೆ ಯಾವತ್ತೋ ಒಂದು ಆಯ್ತಪ್ಪ ಒಳ್ಳೆ ದೇವ್ರನ್ನೇ ಹುಡುಕಿ ಒಳ್ಳೆ ಮೊಹೂರ್ತಲ್ಲೇ ಮದುವೆ ಮಾಡಿದ್ರಪ್ಪ ಹೆಣ್ಣು ಕಂಡು ಎರಡು ಸತ್ತ ಬಿಟ್ವಲ್ರಿ ಮೊನ್ನೆ ಬೆಂಗಳೂರು ಬಂದ ಹೆಣ್ಮಗ ಹಾಕತ್ತು ಅಲ್ಲೆಲ್ಲ ತಮಿಳುನಾಡುಗೆ ಹೋಗಿ ಅವನು ನೇಣಾಕನ್ಸತ್ತ ಮುಹೂರ್ತ ಗುಟ್ಟು ಮಾಡಿರ್ಲಿಲ್ಲವಾ ರಾಚಾರ ಕೆಟ್ಟಿ ಆಲೋಚಿಸ್ಬೇಕು ನಾವು ನಾವು ದೈವದಲ್ಲೂ ಭೇದ ಭಾವ ಮಾಡಿಕೊಳ್ತೀವಲ್ರಿ ನಾಮದು ಸರಿ ಇಲ್ಲ ಅನ್ನೋದು ವಿಭೂತಿ ಸರಿ ಇಲ್ಲ ಅನ್ನೋದು ಶಿವ ದೇವರೇ ಅಲ್ಲ ಅನ್ನೋದು ತಿಮ್ಮಪ್ಪನ ಯಾಕೆ ಗೋವಿಂದ ಯಾವ ಗೋವಿಂದ ಅವನು ಅನ್ನೋದು ಮೊದಲು ನಾವು ಸರಿ ಹೋಗುವ ಆಮೇಲೆ ಯಾವುದೋ ದೇವ್ರ ಪೂಜೆ ಮಾಡಿದ್ರಾಯ್ತು ನಂಬಿಕೆ ಉಳ್ಳವನು ಮಸೀದಿ ಮುಂಚೆ ಹೋದ್ರು ತಲೆಬಗ್ ಬಿಡ್ತಾನೆ ಗೊತ್ತಾ ಯಾಕೆ ಗೊತ್ತಾ ಮಸೀದಿ ಅನ್ನೋದು ಧರ್ಮಪೀಠ ಅಂತ ಚರ್ಚ್ ಅನ್ನೋದು ಪ್ರಾರ್ಥನಾ ಮಂದಿರ ಅಂತ ಮಸೀದಿನೂ ಕೆಟ್ಟದ್ದಲ್ಲ ಚರ್ಚು ಕೆಟ್ಟದ್ದಲ್ಲ ದೇವಸ್ಥಾನ ಕೆಟ್ಟದ್ದಲ್ಲ ಒಳಾಕ್ ಹೋಗ್ಬರು ಮುಟ್ಟಾಳ್ ಮಟ್ಕಿರ್ಬೇಕಷ್ಟೆ ಹೋಗಿ ಬರೋ ಮುಟ್ಟಾಳ್ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರ್ತದೆ ಮಸೀದಿ ಕೆಟ್ಟದ್ ಮಾಡಪ್ಪ ಅಂತ ಹೇಳದ ಚರ್ಚು ಕೆಟ್ಟ ಪ್ರಾರ್ಥನೆ ಹೇಳ್ಕೊಟ್ಟದ ಪಾಪ ದೇವಸ್ಥಾನದಲ್ಲಿ ತೀರ್ಥ ಕೊಡುವಾಗ ಕಂಡ್ರ್ ಮನೆ ಹಾಳು ಮಾಡು ನಾಶ ಮಾಡು ಅಂತ ಕೊಟ್ಟವರಾ ನಿನ್ನ ಆರೋಗ್ಯ ಚೆನ್ನಾಗಿರಲಿ ನಿನ್ನ ಕುಟುಂಬ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಲ್ವ ಅದಕ್ಕೆ ಬಂದಗಳೇ ದೈವದಲ್ಲಿ ಭೇದ ಭಾವ ಒಳ ಒಳ್ಳೆಯದಲ್ಲ ಮನೆ ಯಾರೋ ಅಂತ ನಮ್ಮದೇವರು ಸಹ ಬರ್ಕಳಿ ಸ್ಟ್ರಾಂಗು ನಮ್ಮ ದೇವರು ಆ ಬಾಕಿದೇವ್ರು ಹಂಗಲ್ಲ ಸ್ಟ್ರಾಂಗು ಅಂತ ಅದೇನಪ್ಪ ದೇವ್ರು ಸ್ಟ್ರಾಂಗು ಯಾವ ಸ್ಟ್ರಾಂಗ್ ಎಫ್ ಸ್ಟ್ರಾಂಗ್ ಅದು ಸ್ಟ್ರಾಂಗ್ ದೇವ್ ಸ್ಟ್ರಾಂಗ್ ಆದಿನ ಮುಗೀತು ನಮ್ಮ ಕತೆ ಭೂಮಿ ನೆಡಕ್ತದೆ ಸುನಾಮಿ ಸುನಾಮಿ ಬರ್ತದೆ ಅಲ್ವೇ ಇದ್ರೆ ಅದಕ್ಕೆ ದೈವದಲ್ಲಿ ಭೇದ ಭಾವ ಬೇಡ ಇವತ್ತೇನು ನಮ್ಗೆ ಎಷ್ಟಪ್ಪ ನೋಡಿದೇವ್ರು ತಿಮ್ಮಪ್ಪ ತಿಮ್ಮಪ್ಪನ ಬಗ್ಗೆ ಆಡ್ತೀವಿ ಮಾದಪ್ಪನ್ನೂ ಆಡ್ತೀವಿ ಭೈರವನ್ನೂ ಆಡ್ತೀವಿ ಎಷ್ಟು ಜನ ಕಟ್ತಾವ್ರ ದೇವಸ್ಥಾನ ನಮ್ಮ ಕೋಣಸಲ್ಲಿ ಬರಪ್ಪನ ದೇವಸ್ಥಾನ ನಾನು ಆಡು ಕಾಲ್ ಕರ್ಕ ಕೂತೀವಿ ವರ್ಷ ತಿಂದು ಇನ್ನೂ ಕಟ್ಟಿರ್ತಲೇ ಅವ್ರದ್ದು ಯಾವಾಗ ಮುಗಿಸ್ಕೊದವರೋ ಕಾಣಿ ನಾನು ನೋಡ್ತಾವೆ ಇವತ್ತು ನಾನು ಭಾಳ ಆಡಬೇಕಲ್ಲ ಬೋರಪ್ಪನ ಜೋಸ್ತನಕ್ಕೆ ಆಡಬೇಕಲ್ಲ ಅಂತ ಕಾಯಿದೆ ಆಗದೆ ನೋಡ್ಮೈನ್ ಮುಲ್ಲೋಸ್ಕರ ಕರೆದರೆ ಅಂತ ಕಾಯ್ತಾ ಇದ್ದೀನಿ ಉದ್ಘಾಟನೆಗೆ ಬಂದು ಅದ್ದೂರಿಯಾಗಿ ಬೋರಪ್ಪನ ಕೊಂಡಾಳಮ್ಮ ಅಂತ ಆಸೆ ನಮಗೂ ಆದ್ರೆ ಅವಕಾಶ ಬೇಕು ಅವಕಾಶ ಬೇಕು ಕಾರಣ ಕೂಡು ಬರಬೇಕು ಸಮಯ ಅನ್ನೋದು ಕೂಡು ಬರ್ಬೇಕ್ರಿ ನೋಡಿ ಋಣಾನ ಬಂದ ರೂಪೇಣಂ ಪಶು ಪತ್ನಿ ಸುತಾಲಯ ಅಂದರು ಋಣ ವಿಶೇಷವಿಲ್ಲದೆ ಒಂದು ಹಸು ಕಟ್ಟೋಕೆ ಆಗೋದಿಲ್ಲ ಒಂದು ಮನೆ ಕಟ್ಟೋಕೆ ಆಗೋದಿಲ್ಲ ಮದುವೆ ಆಗೋದಿಲ್ಲ ಮಕ್ಕಳಾಗೋದಿಲ್ಲ ಅಂತ ಎಲ್ಲ ಆರೋಗ್ಯ ಚೆನ್ನಾಗಿದೆ ಸ್ವಾಮಿ ಮಗ ಮದುವೆ ಮಾಡಿದ್ದೀವಿ ಎಲ್ಲ ಸರಿ ಇದೆ ಎಲ್ಲ ಹಾಸ್ಪಿಟ್ಲಿಗೆ ಹೋದ್ರು ಟೆಸ್ಟಿಂಗ್ ಆಯಿತು ಸ್ಕ್ಯಾನಿಂಗ್ ಆಯಿತು ಬ್ಲಡ್ ಟೆಸ್ಟ್ ಆಯಿತು ಎಲ್ಲ ಆಯ್ತು ಎಲ್ಲ ಸರಿ ಇದೆ ಮಕ್ಕಳಾಗ್ತಿಲ್ಲ ಯಾಕೆ ಕರ್ಮ ಫಲ ಕಳಿಯಬೇಕು ಧರ್ಮ ಕಾರ್ಯ ಆರಂಭ ಮಾಡಬೇಕು ಎಷ್ಟು ಕಣ್ಣೀರು ಹಾಕಬೇಕು ಎಷ್ಟು ತೆಗಳಿಕೆ ಕೇಳಬೇಕು ಎಷ್ಟು ಜನರ ಅವಹೇಳನ ಕೇಳಬೇಕು ಎಷ್ಟು ನೋವು ಅನುಭವಿಸ್ಬೇಕು ಎಲ್ಲ ತೀರದ ಮೇಲೆ ಅಪ್ಪ ಮಕ್ಕಳು ಸುಮ್ ಸುಮ್ಮನೆ ಕೊಡೋದಿಲ್ಲ ಭಗವಂತ ಕೊಡೋದು ಸುಮ್ಮನೆ ಅಲ್ಲ ಅದಕ್ಕೋಸ್ಕರ ಇವತ್ತು ಋಣ ಮುಗಿದು ನಮ್ಮ ಮಿಟ್ಟಪ್ಪ ಕೋಣಸೆಲೆ ಗ್ರಾಮದ ಕಲಸ ಸ್ವರೂಪರಾಗಿ ಬದುಕಿದವರು ಇವತ್ತು ಕೈಲಾಸವಾಸಿಗಳು ವೈಕುಂಠವಾಸಿಗಳಾಗ್ತಾ ಇದ್ದಾರೆ ಆ ಸ್ತ್ರೀಯುತರಿಗೆ ನಮ್ಮೆಲ್ಲರ ಮನಸ್ಸಿನ ಭಾವನೆಗಳ ಅಶ್ಯುತರ್ಪಣವನ್ನು ಈ ಮೂಲಕವಾಗಿ ಸಲ್ಲಿಸೋಣ ಭಗವಂತ ಕರುಣಾಮಯ ಆ ಶ್ರೀನಿವಾಸ ದೇವರ ಕೃಪಾ ಕೋರ್ತಾ ಗೋವಿಂದ ನಿನ್ನ ನಾಮವೇ ಚಂದ ಭಗವಂತ ನಿನ್ನ ನಾಮಾಮೃತ ಎಲ್ಲಕ್ಕಿನ್ನ ಚಂದ ಅಂದರು ಹಾಡೋದು ಆನಂದ ನಮ್ಮದವರಿಗೆ ಪ್ರೀತಿ ಅಂತ ಗೋವಿಂದನ ನಾಮಾಮೃತವನ್ನ ಭಕ್ತಿಯಿಂದ ಪ್ರೀತಿಯಿಂದ ಹಾಡುವ ಮೂಲಕ ಮಿಟ್ಟಪ್ಪನವ್ರಿಗೆ ಸದ್ದಿಗೆ ಕೋರು ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ ನಿನ್ನ ನಾಮವೇ ಚಿಂತ i run uh -huh.